ಮಾಲಗತ್ತಿ ಸರ್, ನೀವು ನನಗೆ ಚೆನ್ನಾಗಿ ನೆನಪಿದೆ, ದೋಷಾರೋಪಣ ಪಟ್ಟಿ ನಮ್ ಕೈಗೆ ಸಿಕ್ಕ ದಿನ ಡಿಬೇಟ್ ಮಾಡಿದಾಗ ನೀವಿದ್ರಿ, ನೀವು ಅವತ್ತೇ ಹೇಳ್ಬಿಟ್ಟಿದ್ರಿ ಬೇಲ್ ಸಿಗ್ಲಿಕ್ಕೆ ಏನೇನ್ ಬೇಕೋ ಅದೆಲ್ಲಾ ರೀತಿಯಲ್ಲೂ ಕೂಡ ಕಂಡು ಬರ್ತಿದೆ ಅಂತ. ನಿಮ್ಮ ಮಾತ್ I don't know can we say this or not, ನಿಮ್ಮ ಮಾತು ಇವತ್ತಂತೂ ನಿಜ ಆಗಿದೆ.
Yes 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 definitely ಡೆಫಿನೆಟ್ಲಿ ನಾನು ಇಲ್ಲಿ ಲೋವರ್ ಕೋರ್ಟ್ನಲ್ಲಿ ಸಿಗೋದಿಲ್ಲ, ಹೈಕೋರ್ಟ್ನಲ್ಲಿ ಖಂಡಿತ ಜಾಮೀನು ಸಿಗ್ತದೆ ಅಂತ ಹೇಳಿದ್ದೆ.
ಹ್ಮ್ ಹೌದು, I remember that. ಹ್ಮ್
ಅದರಲ್ಲಿ ಈಗಾಗಲೇ ತನಿಖೆ ನಡೆದಿದ್ದ ಬಗ್ಗೆನೂ ಅವತ್ತು ಡಿಸ್ಕಸ್ ಮಾಡಿದೀವಿ. ತನಿಖೆಯಲ್ಲಿ ಲಾ ಸಾಕಷ್ಟು ಲೋಪದೋಷಗಳ ಪೊಲೀಸರು ಮಾಡಿದ್ದಾರೆ.
ಹ್ಮ್
ಇವನ್ ಆರೋಪಿ ಹೇಳಿಕೆಯಲ್ಲಿನೇ ನಾನು ಕೊಲೆ ಮಾಡಿನಿ ಅಂತ ಇಲ್ಲ ಅದರಲ್ಲಿ.
ಹೌದು.
ಆರೋಪಿ ಸ್ವ ಹೇಳಿಕೆಯಲ್ಲಿ, ಸ್ವ ಇಚ್ಛೆ ಹೇಳಿಕೆಯಲ್ಲಿ ನಾನು ಟ್ವೆಂಟಿ ಸೆವೆನ್ ಎವಿಡೆನ್ಸ್ ಪ್ರಕಾರ ಅವರು ಹೇಳಿಕೆ ತಗೋತಾರೆ.
ಹ್ಮ್
ಆ ಹೇಳಿಕೆ ಪ್ರಕಾರನೇ ಅವ್ನು ನಾನು ಕೊಲೆ ಮಾಡಿಲ್ಲ ಅಂತ ಅದರಲ್ಲಿ ಬಂದಿಲ್ಲ.
ಹ್ಮ್
ಆಮೇಲೆ ಇದರಲ್ಲಿ ಮೇನ್ ಫಿಕ್ಸ್ ಆಗಿದ್ದಂದ್ರೆ two not one two not one ಅಂದ್ರೆ ಸಾಕ್ಷಿಗಳನ್ನು ನಾಶಪಡಿಸಲಿಕ್ಕೆ, ಅಂದ್ರೆ ಮೂವತ್ತು ಲಕ್ಷ ಇವರು ಸೀಜ್ ಮಾಡಿದ ದುಡ್ಡು, ದುಡ್ಡು ಹಂಚಿದ್ರು, ನಾವು ನಾಲ್ಕು ಜನ ಜನರಿಗೆ ನಾವೇ ಕೊಲೆ ಮಾಡಿ ಅಂತ ಒಪ್ಕೊಳ್ಳಿಕ್ಕೆ ಪ್ರಚೋದನೆ ಮಾಡಿ ಅವ್ರಿಗೆ ಹಾಜರುಪಡಿಸಿದ್ರು.
ಹ್ಮ್
ಇವೆಲ್ಲ ನೋಡಿದ್ರೆ two not one also bailable offence, ಅದೇನು ನಾನ್ ಬೇಲೇಬಲ್ ಅಲ್ಲ.
ಹ್ಮ್ ಹ್ಮ್
ಸೊ ಹೀಗಾಗಿ ಜಾಮೀನು ಖಂಡಿತ ಸಿಗಿದೆ ಅಂತ ನಾನು ಅವತ್ತ ಹೇಳಿದ್ದೆ.
ಹ್ಮ್
ಇವನ್ ಸುಪ್ರೀಂ ಕೋರ್ಟ್ ಇವರು ಅಪೀಲ್ ಮಾಡಿದ್ರು ಅಲ್ಲಿ ಏನಾಗೋದಿಲ್ಲ, ಅಲ್ಲಿ ಜಾಮೀನು ಖಂಡಿತವಾಗಿ ಸಿಗ್ತದೆ.
ಹ್ಮ್ ಹ್ಮ್
ಈ ಇದು ಇದು ಅಷ್ಟೇ ಅಲ್ಲ, ಇನ್ನೂ ಮುಂದೆ ಹೋದ್ರೆ ಕೇಸು ಸದಾ ನಮ್ಮ ನಾಳೆ ಏನಾಗ್ತದೆ ಅನ್ನೋದು ಇವತ್ತು ನಾನು ಪ್ರೆಡಿಕ್ಟ್ ಮಾಡಿ ಹೇಳ್ತೇನೆ.
ಓಕೆ.
ಕೇಸು ನಾಳೆ ಶಿಕ್ಷೆ ಆಗೋದಿಲ್ಲ ಖಂಡಿತವಾಗಿಯೂ.
ಹ್ಮ್ ಹ್ಮ್
ಇದು ಎರಡ್ನೂರ ಚಿಲ್ಲರೆ ಸಾಕ್ಷಿಗಳಿದ್ದಾವೆ.
ಹ್ಮ್
ಈ ಸಾಕ್ಷಿಗಳೆಲ್ಲ ಎವಿಡೆನ್ಸ್ ನಡಿಬೇಕಾದ್ರೆ ಎರಡು ಮೂರು ವರ್ಷ ಹಿಡಿತದೆ. ಎರಡು ಮೂರು ವರ್ಷ ಹಿಡಿಬೇಕಾದ್ರೆ ಅಷ್ಟೊತ್ತಿಗೆ ಎಲ್ಲ ಟೆಂಪೋ ಕಡಿಮೆ ಆಗಿರ್ತದೆ.
ಹ್ಮ್ ಹ್ಮ್
ಎಲ್ಲ ಪ್ರಚೋದನೆ ಆ ಇದು ಇದು ಎಲ್ಲ ಪ್ರಬಲ ವ್ಯಕ್ತಿಗಳಿದ್ದಾರೆ, ದುಡ್ಡಿದೆ, ಸಾಕಷ್ಟು ಇನ್ಫ್ಲೂಯೆನ್ಸ್ ಇದೆ, ಅದು ಇದು ಏನಾದರೂ ಕನ್ವಿನ್ಸ್ ಮಾಡಿ ಯಾರು ಮಾತು ಕೇಳ್ತಾರೆ ಅವ್ರ ಕಡೆಯಿಂದ ಹೇಳಿಸಿ ಏನಾದರೂ ವ್ಯವಸ್ಥೆ ಮಾಡಿ ಅವ್ರಿಗೆ ಹೊಟ್ಟೆಯಲ್ಲಿ ಮಗು ಇದೆ ಅದ್ರ ಬಗ್ಗೆ ಕಾಳಜಿ ಮಾಡಿ ನೀನು, ನಾಳೆ ಈಗ ಆಗಿದ್ದಾಗಿದೆ ಹೋಗಿದ್ದೆ ಸತ್ತವನು ವಾಪಸ್ ಬರ್ತಾನ, ಏನೆಲ್ಲ ಕತೆ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ಹೋಸ್ಟೈಲ್ ಮಾಡುವಂಥ ಸಂದರ್ಭ ಸಾಕಷ್ಟು ಇದಾವೆ.
ಹ್ಮ್
ಈಗಾಗಲೇ ಬೇಲ್ನಲ್ಲಿ ಅವ್ರು ಪ್ರಚೋದನೆ ಮಾಡಬಾರ್ದು, ಅವರಿಗೆ ಸಾಕ್ಷ್ಯದ ಆಧಾರ ನಾಶಪಡಿಸಬಾರ್ದು, ಅನೇಕ ಕಂಡೀಷನ್ ಇದಾವೆ. ಆ ಕಂಡೀಷನ್ ಇದ್ದಾಗಿಯೂ ಸಹ ಇಂಡೈರೆಕ್ಟ್ ಆಗಿ ಪ್ರಚೋದನೆ ಇದ್ದ ಇದ್ದೇ ಇರ್ತದೆ.
ಹ್ಮ್
ಎಫ್ I R ಮಾಡುವಾಗಲೇ
ನಾವು ಕಂಪೇರ್ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಹೋದ್ರು ಈ allu arjun ಮೇಲೆ ಕೇಸ್ ಹಾಕಿದವ್ರು ಆಲ್ರೆಡಿ ವಾಪಸ್ ತಗೊಂಡ್ಬಿಟ್ಟಿದ್ದಾರೆ ಕೇಸ್ನ ಒಂದೇ ದಿನದಲ್ಲಿ.
ಆ ಅದೇ ಅದೇ ಪ್ರಚೋದನೆ ಮಾಡದೇ ಇದ್ರೂ ಸಹ ಅನೇಕ ಕೇಸುಗಳು ಅಕ್ವಿಟ್ ಆಗಿದ್ದಾವೆ.
ಹ್ಮ್ ಹ್ಮ್
ಏನು ಒಂದೇ ಅಂತಲ್ಲ, ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇದರಲ್ಲಿ ಇದರಲ್ಲಿ ಮೇನ್ ಅಂತಂದ್ರೆ ಈ ಕೆಲವೊಂದು ಕೆಲವೊಬ್ಬರು ಹೇಳಿದ್ರು ಇದೇ ಪೊಲೀಸರನ್ನ ಅರೆಸ್ಟ್ ಮಾಡಿದ್ರೆ ಅವ್ರು ಚಿಗುರ್ತಾರೆ, ಅವ್ರಿಗೇನು ಇದು ಬರ್ತದೆ, ಕಿರೀಟ ಬರ್ತದೆ.
ಹ್ಮ್ ಹ್ಮ್
ಯಾರಿಗೆ ಅಲ್ಲಿ ಅದರಿಂದ ಏನಾಗೋದಲ್ಲ. ಯಾವ ಕೇಸು ಯಾವ ಅರೆಸ್ಟ್ ಮಾಡೋದ್ರಿಂದ ಅದರಲ್ಲಿ ಬದನೆಕಾಯಿ ಪೊಲೀಸರಿಗೆ ಸಿಗೋದಲ್ಲ, ಏನೂ ಆಗೋದಲ್ಲ ಅದರಿಂದ.
ಹ್ಮ್
ನಾವು ಅದು ತಾಕತ್ತಿದ್ರೆ ನಾವು ಎನ್ಕೌಂಟರ್ ಮಾಡ್ಬೇಕು. ಯಾವ ನಟೋರಿಯಸ್ ರೌಡಿ ಇರ್ತಾನೆ, ಯಾವ ನಟೋರಿಯಸ್ ಕ್ರಿಮಿನಲ್ ಇರ್ತಾನೆ, ಅವನಿಗೆ ಸ್ಮ್ಯಾಶ್ ಮಾಡ್ಬೇಕು, ಅವ್ನು ಮಟಾಶ್ ಮಾಡ್ಬೇಕು ಅಂತ ನಾವು ಮಾಡಿದ್ದೇವೆ.
ಹ್ಮ್
ಅದನ್ನು ಉದಾಹರಣೆ ಸಹ ಕೊಡ್ತೇವೆ ನಾವು. ಆದ್ರೆ ಪೊಲೀಸರ ಬಗ್ಗೆ ಅನಾವಶ್ಯಕವಾಗಿ ಯಾರೋ ಒಂದಿಬ್ಬರು ತಪ್ಪು ಮಾಡಿದ್ರೆ ಇಡೀ ಪೊಲೀಸ್ ಇಲಾಖೆ ಮೇಲೆ ತಪ್ಪು ಮಾಡೋದು that is very wrong.
Correct correct.
ಅದೇನೋ ಮಿಸ್ಟೇಕ್ ಏನೋ ಆಗಿರ್ಬೋದು, ಆಗಿರ್ತವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಎಲ್ಲರೂ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಸಾಕ್ಷ್ಯಗಳೆಲ್ಲ ಎಲ್ಲ ಇವರೇ ಅಂತ ನಾನು ಹೇಳೋದಿಲ್ಲ.
ಹ್ಮ್
ಒಂದೆರಡು ಸಮಾಜದಲ್ಲಿ ಹಾಗೆ ಕೆಟ್ಟ ಹುಳುಗಳೇ ಇರ್ತವೆ, ಹಂಗೆ ನಮ್ಮಲ್ಲಿ ಒಂದೆರಡು ಕೆಟ್ಟ ಹುಳುಗಳು ಇದ್ದೇ ಇರ್ತವೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ.
ಹ್ಮ್
ಸಮಾಜದಲ್ಲಿ ಹೇಗೆ ಕೆಟ್ಟ ಹುಳುಗಳೇ ಇರ್ತವೆ, ನಮ್ಮ ಪೊಲೀಸ್ನಲ್ಲಿ ನಾವು ಸಮಾಜದಿಂದ ಬಂದವರೇ, ನಾವೇನು ಮ್ಯಾಲಿಂದ ಇಳಿದು ಬಂದಿಲ್ಲ, ಸ್ಕಾಟ್ಲೆಂಡ್ ಯಾರ್ಡ್ಲಿಂದ ಬಂದಿಲ್ಲ, ನಾವು ಇದೇ ಸಮಾಜದಿಂದ ಬಂದೀವಿ.
correct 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 ಹ್ಮ್
ಅದರಲ್ಲಿ ಹೆಂಗೆ ಕೆಟ್ಟ ಹುಳುಗಳು ನಮ್ಮಲ್ಲಿ ಇದ್ದ ಇದ್ದ ಇದ್ದು ಆಗಿರ್ತವೆ, ತಪ್ಪು ನಾ ಇಲ್ಲ ಅಂತ ಹೇಳೋದಿಲ್ಲ, ಒಪ್ಕೊಳ್ಳೋದಿಲ್ಲ. ಹಂಗೇನು ಹಂಡ್ರೆಡ್ ಪರ್ಸೆಂಟ್ ನಾವು ಭಯಂಕರ ನಿಷ್ಠೂರು, ಪ್ರಾಮಾಣಿಕತೆ, ನಿಷ್ಪಕ್ಷಪಾತ, ನಿರ್ಭಯದಿಂದ ನಿರ್ಭಿಡೆಯಿಂದ ತನಿಖೆ ಮಾಡ್ತೀವಿ ಅಂತ ನಾನೇನು ಹೇಳೋದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಕೇಸ್ನಲ್ಲಿನೂ ಎಷ್ಟು ಪ್ರಭಾವಿಗಳಿರ್ತಾರೆ, ಅವ್ರ ಹಣದ ಪ್ರಭಾವಿಗಳೇ ಇರಲಿ, ಸೆಲೆಬ್ರಿಟಿಗಳೇ ಇರಲಿ, ಯಾವುದೇ ಇನ್ಫ್ಲೂಯೆನ್ಸ್ ಇರಲಿ, ರಾಜಕೀಯ ಒತ್ತಡ ಇರಲಿ, ಜಾತಿ ಒತ್ತಡ ಇರಲಿ, ಅವು ನಡೀತಾವೆ.
ಹ್ಮ್
ನೈಂಟಿ ನೈನ್ ಪರ್ಸೆಂಟ್ ನಡೀದಿಲ್ಲ, ಆದ್ರೆ ಕೆಲವೊಂದು ಕೇಸ್ಗಳಲ್ಲಿ ಅವು ಖಂಡಿತವಾಗಿ ಒನ್ ಪರ್ಸೆಂಟ್ ನಡೀತದೆ.
ಹ್ಮ್ ರೈಟ್ ಹ್ಮ್ ಹ್ಮ್
ಇದನ್ನು ನಾನು ಖಂಡಿತವಾಗಿ ಒಪ್ಪುತ್ತೇನೆ. ಇದು ಮುಲಾಜೇನೇ ಇಲ್ಲ. ಎಲ್ಲ ಕಾನೂನು ಎಲ್ಲರಿಗೂ ಸಮಾನ ಅಂತ ಏನೋ ನಾವು ಡಂಗ್ರ ಹೊಡಿತೇವೆ, ಬೊಬ್ಬೆ ಹೊಡಿತೇವೆ, ಅದೆಲ್ಲ ಸುಳ್ಳದು.
ಹ್ಮ್ ಹ್ಮ್
ಕಾನೂನು ಕೆಲವೊಬ್ಬರಿಗೆ ಕಾನೂನು ಮೀರಿ ಕೆಲವು ಕೆಲವೊಬ್ಬರು ವ್ಯಕ್ತಿಗಳು ಇದ್ದಾರೆ.
ಹ್ಮ್
ಅಂತ ಪ್ರಸಂಗಗಳು ವಕೀಲರಿಗೆ ಗೊತ್ತಿದೆ. ಅದು ದ ವಕೀಲರನ್ನು ಮೀರಿ ಕಾನೂನು ಮೀರೇನೇ ಇದ್ದಾರೆ.
ಕರೆಕ್ಟ್
ಅಂಥವ್ರಿಗೆ ಅನೇಕ ನಾವು ಉದಾಹರಣೆಗೆ ನೋಡಿದ್ದೇವೆ, ಮನೆ ಮನೆ ನೋಡ್ತಾ ಇದ್ದೇವೆ, ಅನೇಕ ಕೇಸ್ಗಳನ್ನು ನೋಡ್ತಾ ಇದ್ದೇವೆ, ಸಾಕಷ್ಟು ಕೇಸ್ಗಳನ್ನು ನೋಡ್ತಾ ಇದ್ದೇವೆ.
ಹ್ಮ್
ಅದಕ್ಕೆ ಈ ಕೇಸ್ನಲ್ಲಿ ಏನು ಜಾಮೀನು ಇದೆ, ಜಾಮೀನು ಆಗಿದ್ದಂತ ನಾನು ಸ್ವಾಗತ ಮಾಡ್ತೇನೆ. ಮುಂದಾದರೂ ಸಹ ನೋಡ್ರಿ, ಇಷ್ಟೊಂದು ಲಕ್ಷಗಟ್ಟಲೆ ಅಭಿಮಾನಿಗಳು ಅವನಿಗೆ ಖುಷಿ ಪಡ್ತಾ ಇದ್ದಾರೆ. ಅವ್ರಿಗೇನು ಅವ್ರು ಮನುಷ್ಯರಲ್ವಾ?
ಹ್ಮ್
ಅವ್ರಿಗೇನು ಜ್ಞಾನ ಇಲ್ವಾ? ಅವ್ರಿಗೆ ತಿಳುವಳಿಕೆ ಇಲ್ವಾ? ಇವನೇ ತಪ್ಪು ಮಾಡಿದಾನೆ, ತಪ್ಪು ಮಾಡಿದಾನೆ, ತಪ್ಪು ಮಾಡಿದ್ರೆ ಶಿಕ್ಷೆ ಇದ್ದೇ ಇದೆ. ಟ್ರಯಲ್ ಅಂಡರ್ ಟ್ರಯಲ್ನಲ್ಲಿ ಜೈಲ್ನಲ್ಲಿ ಇಡಬಾರ್ದಂತ ಸುಪ್ರೀಂ ಕೋರ್ಟ್ ಆದೇಶನೇ ಇದೆ. ಆದ್ರೂ ನಾಲ್ಕು ತಿಂಗಳು ಅವನು ಕೊಳ್ತಿದ್ದಾನೆ ಜೈಲ್ನಲ್ಲಿ, ಏಳು ತಿಂಗಳು.
ಹ್ಮ್ ಏಳು ತಿಂಗಳು, ಜೂನ್ ಜೂನಿಂದ.
ಆದ್ರೂ ಕೈ ಹಿಂಗ್ ಮಾಡ್ದ, ಬೆರಳು ಹಿಂಗ್ ಮಾಡ್ದ, ಹಂಗ್ ಮಾಡ್ದ ಅಂತ ಅವನ ಬಗ್ಗೆ ವಿಪರೀತ ವಿಕೃತ ಮನಸ್ಸಿನಿಂದ ಏನ್ ಕ್ರಿಟಿಸೈಸ್ ಮಾಡ್ತಾರೆ, I don't, ನೀವಲ್ಲ ನಾ ಹೇಳೋದು, ಕೆಲವೊಬ್ಬರು ಮಾಡಿದ್ದಾರೆ, ಅದನ್ನ ನಾನು ಒಪ್ಪೋದಿಲ್ಲ.
ಹ್ಮ್ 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 ಹ್ಮ್
ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾನು ನಿಂದನೆ ಮಾಡ್ಲಿಕ್ಕೆ ಹೋದ.
ನೀವು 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 ಅನೇಕ ಅಲ್ಲ ನೀವು ಅನೇಕ ಡಿಬೇಟ್ ನಲ್ಲಿ ನಮ್ದೇ ಚಾನೆಲ್ ಅಲ್ಲಿ ಭಾಗಿಯಾಗಿರೋದ್ರಿಂದ we have ನಮ್ಗೆ ಏನ್ ಸುದ್ದಿ ಸಿಕ್ಕಿದೆ ಅದನ್ನ ನಾವು ಕೊಟ್ಟಿದ್ದೀವಿ.
S, ನಾವು ಮೇಡಮ್, ನಾವು ನೀವು ನೀವು ಹೇಳೋದಲ್ಲ, ನಿಮ್ಮ ಬಗ್ಗೆ ನನಗೆ ನಿಮ್ಮ ಬಗ್ಗೆ ನಾನು criticise ಮಾಡ್ತಾ ಇಲ್ಲ.
ಬ್ಯಾಲೆನ್ಸ್ ಅಲ್ಲ ಅಲ್ಲ ನನ್ ನನ್ನ ಕರ್ತವ್ಯ ನಾನು ಹೇಳ್ತಿದ್ದೀನಿ ಅಷ್ಟೇ. Done sir, done sir.
ಕೆಲವೊಂದು ಬೇರೆ ಚಾನೆಲ್ದಲ್ಲಿ ನಾನು ನೋಡಿದ್ದೇನೆ.
ಹ್ಮ್
ಈಗ ಮನುಷ್ಯ ಏನ್ರಿ ಇಪ್ಪತ್ನಾಲ್ಕು ಗಂಟೆ ಅವನ ಬಗ್ಗೆ ಹಂಗೆ ಹಾಕಿ ಹಾಕಿ ತಿಕ್ತಾ ಇದ್ರೆ ಅವ್ನು ಡೆಸ್ಪರೇಟ್ ಆಗ್ತಾನೆ, ಕೈನೂ ಮಾಡ್ತಾನೆ, ಏನೋ ಮಾಡ್ತಾನೆ.
ಹ್ಮ್
ಹಾಗೆ ಆತ ಇದು ಮನುಷ್ಯನ ಎಲ್ಲಿವರೆಗೆ ತಡ್ಕೋತಾನೆ, ಕುತ್ತಿಗೆವರೆಗೆ ತಡ್ಕೋತಾನೆ.
ಹ್ಮ್ ಹ್ಮ್
ಅಲ್ಲಿ ಆಮೇಲೆ ಮಿತ್ರ ಏನ್ ಮಾಡ್ತಾನೆ, ಈ ಈ ತರ ಒಬ್ಬರಿಗೆ ವ್ಯಕ್ತಿ ಇಪ್ಪತ್ನಾಲ್ಕು ಗಂಟೆವರೆಗೂ ಅವಂಗ ಹಾಕಿ ತಿಕ್ಕಿದ್ರೆ ಮೂರ್ ಮೂರ್ ನಾಲ್ಕು ನಾಲ್ಕು ತಿಂಗಳವರೆಗೂ ಅವನೇನು ಟೆರರಿಸ್ಟಾ, ಅವನೇನು ಇದನ್ನ ವೈರಿನ?
ಹ್ಮ್ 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 ರೈಟ್ ರೈಟ್ ಈ ಟೆಕ್ನಿಕಲ್
ಟೆಕ್ನಿಕ್ ಮಾಡ್ರ ಮಾಡಿದಾನೆ, ಜೈಲಿಗೆ ಹೋಗಿದ್ದಾನೆ ಮೇಡಮ್. ಅದು ಬಹಳ ಶಿಕ್ಷೆ ಕೋರ್ಟ್ ಇದೆ, ಕಚೇರಿ ಇದೆ,
ಸರಿ ಸರಿ.
ಕೋರ್ಟ್ ಇದೆ.
ಶಿಕ್ಷಾ ಕಾನೂನು ಇದೆ, ಶಿಕ್ಷೆ ಆಗ್ತದೆ. ಆದ್ರೆ ಜೈಲು ಅನುಭವಿಸ್ತಾನೆ, ಮತ್ತೆ ಹೊರಗೆ ಬರ್ತಾನೆ. ಆಗದೆ ಇದ್ರೆ ಬಿಡುಗಡೆ ಆಗ್ತಾನೆ.
ತನಿಖಾಧಿಕಾರಿಗಳ ತನಿಖೆಯ ಕೆಲವೊಂದಷ್ಟು ಲೋಪಗಳ ಬಗ್ಗೆ ಚರ್ಚೆ ಆಯ್ತು, ಅದ್ರ ಬಗ್ಗೆ ನಿಮ್ಮ ಹತ್ರ ನಾನು ಮಾತಾಡ್ಬೇಕು ಸರ್.
ಎಸ್, ಖಂಡಿತ.
ಅದಕ್ಕೆ ಮುಂಚೆ ರಂಗನಾಥ್ ರೆಡ್ಡಿ ಸರ್, ಈಗಿರೋ ಕುತೂಹಲ ಮೆಡಿಕಲ್ ಬೇಲ್ ಸಿಕ್ಕಿದ್ದು ಸರ್ಜರಿ ಮಾಡಿಸ್ಬೇಕು ಅಂದ್ರೆ ಹೆಲ್ತ್ ಕಂಡೀಷನ್ ಆಗಿದೆ ಅನ್ನೋದ್ರ ಆಧಾರದ ಮೇಲೆ.
ಹೌದು,
ಈಗ ಮೆಡಿಕಲ್ ಬೇಲ್ ಎನಿವೇ ಅದು ಇವಾಗ ವ್ಯಾಲಿಡ್ ಅಲ್ಲ ಇವಾಗ?
it will merge, ಅದು ವಿಲೀನ
ವಿಲೀನ ಆಗಿದೆ. ಬಟ್ ಈಗ ನನಗಿರೋ ಅನುಮಾನ, ಇನ್ಫ್ಯಾಕ್ಟ್ ಆರು ಗಂಟೆ ಬುಲೆಟಿನ್ ಅಲ್ಲಿ ಕೂಡ ನಾವು ಅದನ್ನೇ ಪ್ರಶ್ನೆ ಮಾಡಿದ್ವಿ, ರೆಗ್ಯುಲರ್ ಬೇಲ್ ಸಿಕ್ಕಿದೆ ಸರಿ, ಈಗ ಸರ್ಜರಿ ಮಾಡಿಸ್ಕೊಳ್ದೆ ಹೋದ್ರೆ will it be again questionable? ನಾಳೆ ದಿನ ನಮ್ಗೆ ಬೆನ್ನು ನೋವು ಅಂತ ಹೇಳಿ ಬೇಲ್ ತಗೊಂಡು ಆಚೆ ಬಂದ್ರು, ಈಗ ಸರ್ಜರಿ ಮಾಡಿಸ್ಕೊಂಡಿಲ್ಲ, ಇದೆಲ್ಲವೂ ಕೂಡ ನಾಟಕ ಇರಬಹುದು ಅನ್ನೋ ಅನುಮಾನದ ಮೇಲೆ ಮತ್ತೇನಾದ್ರೂ ಅದು ಕಾನೂನಾತ್ಮಕ ಸಂಕಷ್ಟ ಆಗುತ್ತಾ?
ಇಲ್ಲ ಇಲ್ಲ, ನೋಡಿ, ಈಗ ಮಧ್ಯಂತರ ಜಾಮೀನು ನಿಯಮಿತ ಜಾಮೀನಿನ ಜೊತೆಗೆ ವಿಲೀನ ಆಗಿರುವಂತದ್ದು.
ಹ್ಮ್
ಹಾಗಿದ್ದಲ್ಲಿ ಪುನಃ ಮಧ್ಯಂತರ ಜಾಮೀನನ್ನ ಪ್ರಶ್ನೆ ಮಾಡುವ ಒಂದು ಸಂಭವ ಇರೋದಿಲ್ಲ, ಆ ಪ್ರಶ್ನೆಯೇ ಬರೋ ಬರೋದಿಲ್ಲ. ಸೊ ಹಾಗಾಗಿ ಮಧ್ಯಂತರ ಜಾಮೀನು ಪುನಃ ಏನು ಈ ಒಂದು ಆರೋಗ್ಯದ ಆಧಾರದ ಮೇಲೆ ಏನು ತೆಗ್ ಪಡ್ ಪಡೆದುಕೊಂಡಿದ್ರು ಅದು ಈಗ ವಿಲೀನ ಆಗಿರುವಂಥದ್ದು.
ಎಸ್ ಸರ್. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಪುನಃ ಶಸ್ತ್ರಚಿಕಿತ್ಸೆ ಆಗಿದೆಯೋ ಇಲ್ವೋ ಅಥವಾ ಮಧ್ಯಂತರ ಜಾಮೀನು ವಿಸ್ತರಣೆ ಮಾಡಬೇಕು ಅಲ್ವೋ, ನೋಡಿ, ಯಾವುದೇ ಪ್ರಶ್ನೆಗಳು ಉದ್ಭವ ಆಗೋದಿಲ್ಲ.
ಹ್ಮ್ ಹ್ಮ್ ಈಗ
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನೂ ಇಲ್ಲ, ಪಿಂಚಣಿನೂ ಇಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಜನ ನಾನೇ ಚೌಟ ಮಾಡ್ತೇವೆ.
ಒಬ್ಬ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ಮಾಸ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.